ಈ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ಕಮೆಂಟ್ಸ್ ಬರ್ತಾ ಇದೆ. ಅಂದ್ರೆ 2025ರಲ್ಲಿ ಏನು ಒಂದು ಈ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡಿಬೇಕಿತ್ತು, ಸ್ಟಿಲ್ ಇವತ್ತಿಗೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ಒಂದು ಸಣ್ಣ ಮಾಹಿತಿಯು ಕೂಡ ಇಲಾಖೆಯಿಂದ ಬಂದಿರುವುದಿಲ್ಲ. ಸೊ ಯಾಕೋ ಏನೋ ಆಕ್ಚುಯಲ್ ರೀಸನ್ಸ್ ಇಲ್ಲಿ ಏನಾಗ್ತಾ ಇದೆ, ಏನ್ ಕತೆ, ಪ್ರಕ್ರಿಯೆ ಆರಂಭ ಮಾಡಿದರೋ ಇಲ್ವೋ, ಇದೇನೂ ಅರ್ಥ ಆಗ್ತಿಲ್ಲ. ಸೊ ನಮಗನ್ಸುವಂಥದ್ದು ಈಗ ಒಳ ಮೀಸಲಾತಿಯ ಒಂದು ಕಾನ್ಸೆಪ್ಟ್ ಏನ್ ಬಂತು, ಈಗ ಅದೆಲ್ಲವೂ ಕೂಡ ಸೆನ್ಸಸ್ ಎಲ್ಲ ಮಾಡಾಯ್ತಲ್ಲ, CET ಎಕ್ಸಾಮ್ಸಿಗಷ್ಟೇ ಅದು ಅಪ್ಲಿಕೇಬಲ್ ಆಗುತ್ತೆ. ಅದು ಈಗ ಹಲವಾರು ಇಲಾಖೆಗಳಿಂದ ಏನು ಒಂದಷ್ಟು ನೋಟಿಫಿಕೇಶನ್ಸ್ ಈಗ ಬಿಡುಗಡೆ ಆಗಬೇಕಿತ್ತು, ಅವೆಲ್ಲವೂ ಕೂಡ the only reason behind internal reservations ಈ ಕಾನ್ಸೆಪ್ಟ್ ಇಂದಾಗಿ ಯಾವುದು ಬಂದಿರೋದಿಲ್ಲ. ಈಗ ತುಂಬಾ ಜನ ಈ ಬೇಗ ಆಯ್ತು ಅಂದ್ರೆ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಅದು ಅಡ್ವಾಂಟೇಜ್ ಆಗುತ್ತೆ, ಅಥವಾ ಪ್ರಕ್ರಿಯೆಗಳನ್ನು ಆರಂಭ ಮಾಡಲೇಬೇಕು ಬೇಕಾ ಅಂತಕ್ಕಂಥ ಒಂದಷ್ಟು ಯೋಜನೆಯನ್ನ ಹಾಕೊಂಡಿದ್ದಾರೆ. ಆದ್ರೆ ಈ TET ಅಂತಕ್ಕಂಥದ್ದು ಇದು ಜಸ್ಟ್ ಒಂದು ಅರ್ಹತಾ ಪರೀಕ್ಷೆ. ಈಗ ಇದಕ್ಕೂ ಇಂಟರ್ನಲ್ ರಿಸರ್ವೇಷನ್ಸ್ಗೂ ಸಂಬಂಧ ಇಲ್ಲ ಅಂತ ನಾನು ಭಾವಿಸ್ತೀನಿ ನಾನು ಇಲ್ಲಿ. ಸೊ ಇದನ್ನ ಹೊರತುಪಡಿಸಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ಸ್ಗೆ ಸಂಬಂಧಪಟ್ಟಾಗಿ ನೋಟಿಫಿಕೇಶನ್ ಮಾಡಲ್ಲ ಅಂತಕ್ಕಂಥ ಸುದ್ದಿಗಳು ಬರ್ತಾ ಇರುವಂಥದ್ದು. ಈಗ ಇದಾಯ್ತು ಅಂದ್ರೆ ಇಲಾಖೆಗಳ ಕಡೆಯಿಂದ ಯಾವ್ಯಾವ ಒಂದು ಹುದ್ದೆಗಳಿಗೆ ಅಧಿಸೂಚನೆ ಆಗಬೇಕಿತ್ತು ಅವೆಲ್ಲವೂ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತಕ್ಕಂಥದ್ದು ಸೊ ತುಂಬಾ ದಿನಗಳಿಂದ ಬರ್ತಾ ಇದೆ. ಬಟ್ ಆದ್ರೆ ಈ ಅರ್ಹತಾ ಪರೀಕ್ಷೆಯನ್ನ ಯಾಕೆ 2025ರಲ್ಲಿ ಇನ್ನೂ ಕೂಡ ಮಾಡಿಲ್ಲ, ನೋಟಿಫಿಕೇಶನ್ ಯಾಕೆ ಮಾಡಿಲ್ಲ? ಏಪ್ರಿಲ್ ಮಂತ್ ಮಾಡಬೇಕಿತ್ತು ಅಂತ ತುಂಬಾ ಜನ ಅನ್ಕೊಂಡ್ರು. ಸೊ ಅದು ಕಂಪ್ಲೀಟ್ ಆಯ್ತು, ಮೇ ಕಂಪ್ಲೀಟ್ ಆಯ್ತು, ಸೊ ಜೂನ್ ಕೂಡ ಈಗ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. So within few days the June month will be an end, ಇದು ಕೂಡ ಮುಗಿತಾ ಇದೆ. ಸೊ ಯಾವುದೋ ಒಂದು ಟರ್ಮಲ್ಲಿ ಮೇ ಬಿ ಆಗಸ್ಟಲ್ಲೇನೋ, ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಏನೋ ನೋಟಿಫಿಕೇಶನ್ ಮಾಡಿದ್ರು. ಈಗಲೂ ಕೂಡ ಲೇಟಾಗಿ ಮಾಡ್ತಾರೋ ಏನ್ ಕತೆ. ಆಮೇಲೆ ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಕಾಲ್ ಮಾಡಿದ್ರೆ ತುಂಬಾ ಟೈಮ್ ಮಾತಾಡಲ್ಲ, ನಮಗೆ ಬೇಕಾದಂತ ಮಾಹಿತಿಗಳು ಕಾಲಕಾಲಕ್ಕೆ ಸಿಗ್ತಾ ಇಲ್ಲ. ಇದು ಕೂಡ ಸಮಯ ಎಲ್ಲ ಒಂದ್ ಕಡೆ ಏನ್ ಹೇಳಬೇಕು ಅಂತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಆಗದೆ ಇರೋದ್ರಿಂದ ಸೊ ಸುಮ್ಮನಿದ್ವಿ. ಈಗ ಏನಾಗಿದೆ, ತುಂಬಾ ಜನ 2025 ಅಂದ ತಕ್ಷಣ ಅಟ್ಲೀಸ್ಟ್ ಏಪ್ರಿಲ್ ಮೇನಾದ್ರೂ ಆಗುತ್ತೆ ಅಂತಕ್ಕಂಥದ್ದನ್ನ ಒಂದು ಟೈಮ್ ಟೇಬಲ್ ಹಾಕೊಂಡು ಅವರು ಒಂದಷ್ಟು ಪ್ರಿಪ್ರೇಷನ್ಸ್ ಅನ್ನ ಅವ್ರು ಮಾಡ್ತಾ ಇರ್ತಾರೆ. ಸೊ ಅವರಿಗೆಲ್ಲ ಮೇ ಬಿ ಡಿಸಪಾಯಿಂಟ್ ಮಾಡ್ದಂಗೆ ಆಗ್ಬಿಡುತ್ತೆ ಹಿಂಗೆಲ್ಲ ತುಂಬಾ ಡಿಲೇ ಆದ್ರೆ ಎಕ್ಸಾಮಿನೇಷನ್ಸ್ ನೋಟಿಫಿಕೇಶನ್ ಆಗುವಂಥದ್ದು. ಬಟ್ ಅವ್ರಿಗೆಲ್ಲರಿಗೂ ಹೇಳೋದು ಇಷ್ಟೇ ನಾನು. ಸೊ ಎಲ್ಲೋ ಒಂದ್ ಕಡೆ ಖಂಡಿತವಾಗ್ಲೂ ಕಾಲಕ್ಕೆ ಸರಿಯಾಗಿ ನೋಟಿಫಿಕೇಶನ್ ಆಗ್ಲಿಲ್ಲ ಅಂತಂದಾಗ ಏನಾಗುತ್ತೆ, ನಿರಾಶೆ ಆಗೋದಂತೂ it's A quite natural, ಅದು ಸಾಮಾನ್ಯ. ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಉತ್ಸಾಹವನ್ನ ಕಳ್ಕೊಳಕ್ ಹೋಗ್ಬೇಡಿ. ಇದೇನಾಗಲ್ಲ ಅನ್ಸುತ್ತೆ, ಲೇಟ್ ಆಗಿ ಓದೋಣ ಆಮೇಲೆ ಓದೋಣ ಅಂತ ನಿಮ್ಗೆಲ್ಲ ಗೊತ್ತಿದೆ. ಸೊ ಲಾಸ್ಟ್ ಟೈಮ್ ಸಿಲೆಬಸ್ನ ಯಾವ ರೀತಿಯಾಗಿ ಅವರು ಪ್ರಿಪೇರ್ ಮಾಡಿ ಕೊಟ್ಟಿದ್ರು, ಬೇಕಾದ್ರೆ ಕಳೆದ ವರ್ಷದ ಒಂದು ಸಿಲೆಬಸ್ ಕಾಪಿ ಏನಿದೆ ಅದನ್ನ ಇನ್ನೊಂದ್ಸಲ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಶೇರ್ ಮಾಡ್ತೀನಿ. ಸೊ ಯಾರು ಜಾಯ್ನ್ ಆಗಿಲ್ವೋ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅವೈಲೇಬಲ್ ಇದೆ, ಅದನ್ನ ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಅಲ್ಲಿ ನೀವು ನೋಡ್ಬೋದು. Previous year maximum 95% syllabus ನಿಮಗೆ ಕಳೆದ ವರ್ಷದ ಸಿಲೆಬಸ್ ಅಲ್ಲಿ ಎಲ್ಲಾ ವಿಷಯಗಳು ಕ್ಲಬ್ ಮಾಡ್ಬಿಟ್ಟಿದ್ದಾರೆ ಪ್ರತಿಯೊಂದನ್ನು. ಅಂದ್ರೆ ಯಾವ ಒಂದು ಉಪ ವಿಭಾಗಗಳನ್ನು ನೀವು ಓದದೇ ಇರಬಾರ್ದು. ಸೊ ಆ ರೀತಿಯಲ್ಲಿ ಆ ಒಂದು ಸಿಲೆಬಸ್ಸನ್ನು ಪ್ರಿಪೇರ್ ಮಾಡಿರ್ತಕ್ಕಂಥ PDF ಅದು. So for the very first time ಹಂಗೆಲ್ಲ ಮಾಡಿದ್ದು. ತುಂಬ ಜನ ಹೇಳ್ತಾರೆ ಲಾರ್ಜ್ ಸಿಲೆಬಸ್ ಇದೆ ಸರ್, ಈ ವರ್ಷ ಹೆಂಗೆ ಓದೋದು ಹಾಗೆ ಹೇಗೆ ಅಂತ. ಹಾಗಾಗಿ ಪ್ರತಿ ವರ್ಷ ಏನೆಲ್ಲ ರೂಲ್ಸ್ಗಳೆಲ್ಲ ಚೇಂಜ್ ಆಗುತ್ತೆ ಹೇಳಿಕ್ ಬರಲ್ಲ. ಸೊ ರೂಲ್ಸ್ ಅಂದ್ರೆ ತೀರಾ ದೊಡ್ಡ ಮಟ್ಟದಲ್ಲಿ ಏನು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಅದು ಸಿಲೆಬಸ್ ಅಲ್ಲಿ ಒಂದಷ್ಟು ಚೇಂಜಸ್ ಮಾಡ್ಬೋದು. ಸೊ ನಾನೇನಕ್ಕೆ ಕಳೆದ ವರ್ಷದ ಸಿಲೆಬಸ್ ಇಟ್ಕೊಂಡು ನೀವು ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಮ್ಯಾಕ್ಸಿಮಮ್ ನಿಮಗೆ ಎಲ್ಲಾ ವಿಷಯಗಳು ಅಲ್ಲೇ ಕವರ್ ಅಪ್ ಆಗ್ಬಿಡುತ್ತೆ. ಅಂಡ್ ಅಲಾಂಗ್ ವಿತ್ ಅದ್ರ ಜೊತೆಗೆ ಒಂದಷ್ಟು ಹಳೆಯ ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಓದಿದ್ದೆ ಆದ್ರೆ ನೀವು ಕಂಪ್ಲೀಟ್ ಆಗಿ ಒಂದು TET ಎಕ್ಸಾಮ್ಗೆ ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಅಧ್ಯಯನವನ್ನ ಮುಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದಾದ ನಂತರದಲ್ಲಿ ಒಂದಷ್ಟು ರಿವಿಷನ್ ಮಾಡಲಿಕ್ಕೆ ಟೈಮನ್ನ ಸೊ ನೀವೇ ಹಾಕೊಳ್ಬೋದು. ಯಾಕಂದ್ರೆ ಇನ್ನೂ ಕೂಡ ನೋಟಿಫಿಕೇಶನ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿಗಳು ಬರದೇ ಇರೋದ್ರಿಂದ ಒಂದಷ್ಟು ಈ ರೀತಿಯಾದಂಥ ಕೆಲವೊಂದಷ್ಟು ಈ ಟೈಮ್ ಟೇಬಲ್ ಅನ್ನ ಹಾಕೊಂಡು ಅಧ್ಯಯನವನ್ನ ನೀವು ಹಾಗೆ ಮುಂದುವರ್ಸ್ಕೊಂಡು ನೀವು ಹೋಗ್ಬೇಕಾಗತ್ತೆ. ಸೊ ಡಿಸಪಾಯಿಂಟ್ ಆಗ್ಬಿಟ್ಟು ಆಮೇಲೆ ಓದಿದ್ರೆ ಆಯ್ತು ನೋಟಿಫಿಕೇಶನ್ ಆಗಲಿ, ಸೊ ದಯಮಾಡಿ ಬೇಡ ಅದು. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ಕೆಲವೊಂದು ಸಂಸ್ಥೆಗಳಲ್ಲಂತೂ ಈಗಾಗಲೇ TET ಎಕ್ಸಾಮ್ಸನ್ನ ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ. ಸೊ ಅದು ನಿಮ್ಗೆ ಈಗಾಗಲೇ ನಿಮ್ ಗಮನಕ್ಕಿದೆ. ನಾನು ಕೂಡ ಯಾವ್ಯಾವ ಸಂಸ್ಥೆಗಳಲ್ಲಿ TETನ ಕಂಪಲ್ಸರಿ ಮಾಡಿದ್ದಾರೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ನಾನು ತುಂಬ ಫ್ಯೂ ಮಂತ್ಸ್ ಹೇಗೇನೋ ಕೆಲವೊಂದು ವಿಡಿಯೋಗಳನ್ನ ಹಾಕಿ ನಿಮ್ಗೆ ಹೇಳಿದ್ದೀನಿ ನಮ್ಮ ವಾಹಿನಿಯಿಂದ. ಬೇಕಾದ್ರೆ ವಿಡಿಯೋ ಲಿಸ್ಟ್ ಚೆಕ್ ಮಾಡಿದ್ರೆ ಸೊ ಮೇ ಬಿ will get ನಿಮ್ಗೆ ಗೊತ್ತಾಗುತ್ತೆ ಇನ್ಫಾರ್ಮೇಷನ್ಸ್ ಯಾವ ಯಾವ ಸಂಸ್ಥೆಗಳಲ್ಲಿ ಅದನ್ನ ಮಾಡಲಾಗಿದೆ TET ಎಕ್ಸಾಮ್ನ ಕಂಪಲ್ಸರಿ ಅಂತ. ಹಾಗಾಗಿ ಎವ್ರಿ ಇಯರ್ ಹೇಳಲಿಕ್ಕೆ ಆಗಲ್ಲ, ಸೊ ಎಲ್ಲೆಲ್ಲಿ ಮಾಡ್ತಾರೆ ಅಂತ. ಹಾಗಾಗಿ ದಯಮಾಡಿ ಮೊದಲನೇ ಪ್ರಯತ್ನದಲ್ಲೇ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಸರ್ವ ಪ್ರಯತ್ನಗಳನ್ನು ಮಾಡಬೇಕು. ಪ್ರಾಮಾಣಿಕ ಪ್ರಯತ್ನ ಪಟ್ಟು ದಯಮಾಡಿ ತುಂಬಾ ಚೆನ್ನಾಗಿ ಪ್ರಿಪ್ರೇಷನ್ಸ್ ಅನ್ನು ಮಾಡಿ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಕ್ವಶನ್ ಬ್ಯಾಂಕ್ ಸಿಕ್ಕಿದ್ರೆ that is very important. Previous year question paper and along with question banks, ಎಲ್ಲೆಲ್ಲಿ ಕ್ವಶನ್ ಬ್ಯಾಂಕ್ ಸಿಗುತ್ತೆ, ಯಾವುದೇ ಅಕಾಡೆಮಿ ಆಗಲಿ ಅದು ಕ್ವಶನ್ ಬ್ಯಾಂಕ್ ಸಿಕ್ತು ಅಂದ್ರೆ ಮೊದಲು ಒಂದಷ್ಟು ಸಿಲೆಬಸ್ನ ಪ್ರಿಪ್ರೇಷನ್ ಮಾಡಿಕೊಂಡು ನೀವು ಆ ಕ್ವಶನ್ ಬ್ಯಾಂಕ್ ಅನ್ನ ಬಿಡಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಕು. ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಯಾಕಂದ್ರೆ ಸೊ ಮೇ ಬಿ ನಿಮ್ಮ ಲಕ್ ಚೆನ್ನಾಗಿತ್ತು ಅಂದ್ರೆ ನೀವು ಕ್ವಶನ್ ಬ್ಯಾಂಕ್ ಅಲ್ಲಿ ಬಿಡಿಸ್ತಂಥ ಕೆಲವೊಂದು ಕ್ವಶನ್ಸೇ ನಿಮಗೆ TET exam ಅಲ್ಲಿ ಬರ್ಬೋದು, ಅದು ಹೇಳಲಿಕ್ಕಾಗಲ್ಲ, ಇವೆಲ್ಲ ಇರುತ್ತೆ. ಹಾಗಾಗಿ ದಯಮಾಡಿ ಕ್ವಶನ್ ಬ್ಯಾಂಕ್ಸ್ನ ಒಂದಷ್ಟು ಯಾವುದೇ ಅಕಾಡೆಮಿಯಿಂದ ನಿಮಗೆ ಸಿಕ್ಕರು ಕೂಡ ಅದನ್ನ ಬೈ ಮಾಡಿ ಬಿಡಿಸೋ ಪ್ರಯತ್ನ ಮಾಡಿ, ಆಯ್ತಾ? ಸೊ ನಾವು ಕಾಯ್ತಾ ಇದ್ದೀವಿ ಯಾವಾಗ ಬಿಡ್ತಾರೆ ಏನ್ ಕತೆ ಅಂತ. ಯಾಕಂದ್ರೆ ನಾವು ಕೂಡ ಕ್ಲಾಸಸ್ ಸ್ಟಾರ್ಟ್ ಮಾಡಬೇಕು, ಒಂದಷ್ಟು ಹೇಳ್ಬೇಕು ನಿಮಗೆ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು, ಇವೆಲ್ಲ ಸಾಕಷ್ಟಿದೆ. ಸೊ ಈಗಾಗಲೇ ನಾನು ಒಂದು ಟರ್ಮ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಬಿಡಿಸಿದ್ದೀನಿ ನಾನು TETನ. ಅದರಲ್ಲೂ ಈ ಸೈಕಾಲಜಿಯ ಪ್ರಶ್ನೆ ಪತ್ರಿಕೆಗೆ ತುಂಬಾ ಒತ್ತು ಕೊಟ್ಟು ಸಾಕಷ್ಟು ವಿಡಿಯೋಗಳನ್ನ ನಾನು ಬಿಡಿಸಿರ್ತಕ್ಕಂಥ ಅದು MCQ questions ಆಗಿರ್ಬೋದು, ಅಥವಾ ಈ ವಿವರಣಾತ್ಮಕ ಮಾದರಿಯಲ್ಲಿ ಈಗ 4 ನಿಮಗೆ ಆಯ್ಕೆಗಳು ಕೊಟ್ಟರೆ ಆ 4 ಆಯ್ಕೆಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿರ್ತಕ್ಕಂಥ ವಿಡಿಯೋಗಳಾಗಿರ್ಬೋದು, ಎಲ್ಲವನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೇ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸ್ ಅವೈಲೇಬಲ್ ಆಗುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ವಾಚ್ ಮಾಡ್ಬೋದು. ಸೊ ಯಾವುದೇ ರೀತಿ ಚಾರ್ಜಸ್ ನಾನು ಮಾಡ್ತಾ ಇಲ್ಲ ಅಲ್ಲಿ. ಸೊ ನಿಮಗೆ previous year TET question paper ಬಿಡಿಸಿರ್ತಕ್ಕಂಥ video links available ಸಾಕಷ್ಟಿದೆ. So ಅದನ್ನು ನೀವು ನೋಡಿ ಖಂಡಿತವಾಗ್ಲೂ ನಿಮ್ಗೆ ಅಡ್ವಾಂಟೇಜ್ ಆಗ್ಬೋದು. ಸೊ ಯಾವ ರೀತಿ ಕ್ರ್ಯಾಕ್ ಮಾಡ್ಬೋದು, ಯಾವ ರೀತಿ ಓದ್ಬೋದು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ.
ಸೊ ಮೇ ಬಿ ಇನ್ನೂ ಒಂದು ತಿಂಗಳಾಗುತ್ತೋ, ಒಂದೂವರೆ ತಿಂಗಳಾಗುತ್ತೋ, 2 ತಿಂಗಳಾಗುತ್ತೋ, ಆಕ್ಚುಯಲ್ ರೀಸನ್ಸ್ ಅಲ್ಲಿ ಏನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ ಈಗ. ಯಾಕಂದ್ರೆ ಈಗ TET ಬಗ್ಗೆ ಎಲ್ಲೂ ಕೂಡ ಯಾರು ಮಾಧ್ಯಮದವರು ಪ್ರಶ್ನೆಯನ್ನೇ ಮಾಡ್ತಾ ಇಲ್ಲ, ಅಥವಾ ಎಲ್ಲೂ ಕೂಡ ಎಜುಕೇಶನ್ ಮಿನಿಸ್ಟ್ರಿಗೆ ಸೊ ಆಸ್ಪಿರೆಂಟ್ಸು ಕೇಳದೆ ಇರೋದ್ರಿಂದ, ಬಟ್ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಸುದ್ದಿಗಳು ಈಗ ಸದ್ಯಕ್ಕೆ ವಾಸ್ತವದಲ್ಲಿ ಸುದ್ದಿ ಆಗ್ತಾ ಇಲ್ಲ. ಯಾವುದೇ ರೀತಿಯ ಹೇಳಿಕೆಗಳಾಗ್ಲಿ, ಸ್ಟೇಟ್ಮೆಂಟ್ಸ್ ಆಗಲಿ ಅದಕ್ಕೆ ಸಂಬಂಧಪಟ್ಟಂಗೆ ಬರ್ತಾ ಇಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಮೇ ಬಿ ಅದರ ಪ್ರಕ್ರಿಯೆಗಳೇ ಇನ್ನೂ ಆರಂಭ ಮಾಡಿಲ್ವೇನೋ ಅಂತಕ್ಕಂಥದ್ದು ನಮಗೆ ಇಲ್ಲಿ ಅನುಮಾನ ಕಾಡ್ತಾ ಇದೆ. ಬಟ್ ಎನಿ how so ಓದ್ಕೊಳ್ಳಿ ದಯಮಾಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ನೋಟಿಫಿಕೇಶನ್ ಮಾಡಿದ ತಕ್ಷಣ ಓದ್ತೀವಿ ಅಂತ ಅನ್ಕೊಳ್ಬೇಡಿ. ಯಾಕಂದ್ರೆ ತುಂಬಾ ಲೇಟ್ ಮಾಡ್ತು ಅಂದ್ರೆ ಇನ್ನು ನೋಟಿಫಿಕೇಶನ್ ಆದ ತಕ್ಷಣ ಇಮಿಡಿಯೇಟ್ ಎಕ್ಸಾಮ್ ಡೇಟ್ ಕನ್ಫರ್ಮ್ ಮಾಡ್ಬಿಟ್ರೆ ನಿಮಗೆ ಟೈಮೇ ಸಿಗಲ್ಲ ಓದ್ಲಿಕ್ಕೆ. ಸೊ ಯಾವ್ಯಾವ ವರ್ಷದಲ್ಲಿ ಏನೇನು ಮಾಡ್ತಾರೆ ಅಂತ ಅದು ಹೇಳಿಕ್ ಬರಲ್ಲ. ಸೊ ಒಂದೊಂದ್ಸಲ ಒಂದು 2 ತಿಂಗಳಿಂದ 2.5 ತಿಂಗಳು ಗ್ಯಾಪ್ ಕೊಟ್ಟಿರ್ತಾರೆ, ಒಂದೊಂದ್ಸಲ ಒಂದೇ ತಿಂಗಳು ಟೈಮ್ ಇರುತ್ತೆ, ಒಂದೊಂದ್ಸಲ 1.5 ತಿಂಗಳು ಟೈಮ್ ಇರುತ್ತೆ, ಟೈಮ್ ಬೌಂಡಿಂಗ್ ಇರುತ್ತೆ ನಿಮಗೆ. ಅಪ್ಲಿಕೇಶನ್ ಆನ್ಲೈನ್ ಪ್ರಾಸೆಸ್ ಆರಂಭ ಆಗುತ್ತಲ್ಲ, ಅಲ್ಲಿಂದ ಹಿಡಿದು ಟಿಲ್ ನಿಮಗೆ last date of application date ಅಲ್ಲಿ ತನಕ, ಮತ್ತೆ ಇನ್ನು ಹಾಲ್ ಟಿಕೆಟ್ ಬರೋ ತನಕ ನಿಮಗೆ ಟೈಮ್ ಇದ್ದಿರುತ್ತೆ. ಹಾಗಾಗಿ ಒಂದೊಂದ್ಸಲ ನಿಮಗೆ ಕೊಡ್ತಕ್ಕಂಥ ಟೈಮ್ ಕಡಿಮೆ ಕೊಡ್ಬೋದು ಇಲಾಖೆಯವರು. ಹಾಗಾಗಿ ದಯಮಾಡಿ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ನೀವೇನು ಓದ್ತಿದ್ದೀರೋ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಳ್ಳಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅದು. ಸೊ ಇವೆಲ್ಲ ಹೇಳಬೇಕಿತ್ತು. ತುಂಬ ಜನ ಡಿಸಪಾಯಿಂಟ್ ಆಗ್ಬಿಡ್ತಾರೆ, ಏನು ಸರ್ ಇನ್ನೂ ಆಗಿಲ್ವಲ್ಲ TET examination ಹಾಗೆ ಹೇಗೆ ಅಂತ. ಸೊ ಚೆನ್ನಾಗಿ ಓದಿ. ಸೊ ದಯಮಾಡಿ ಉತ್ಸಾಹವನ್ನು ಕಳ್ಕೊಳ್ಳೋ ಪ್ರಯತ್ನಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಮೊದಲನೇ ಪ್ರಯತ್ನದಲ್ಲೇ TET ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಸೊ ದಯಮಾಡಿ ಎಲಿಜಿಬಲ್ ಸ್ಕೋರ್ ಅಂತ ಏನಿರುತ್ತೋ ಅದಕ್ಕೆ ಡಿಪೆಂಡ್ ಆಗಬೇಡಿ, ತುಂಬ ಕಷ್ಟ ಅದು. ಯಾಕೆಂದರೆ 97, 98 ಅಥವಾ 89, 88, 81, 82 ಹಿಂಗೆಲ್ಲ ಸ್ಕೋರ್ ಮಾಡಿ ಸೊ ಇನ್ನೇನು 2 ಮಾರ್ಕ್ಸು 3 ಮಾರ್ಕ್ಸು ಬಂದರೆ ಕ್ಲಿಯರ್ ಆಗ್ತಾ ಇತ್ತೇನೋ ಅಂಥವರೆಲ್ಲ I think key answers ಬಂದಾಗ ಒಂದಷ್ಟು ಸಮಸ್ಯೆಗಳಾಗಿ ಎಲಿಜಿಬಲ್ ಆಗಿಲ್ಲ ಅವರು. ಆ ಸಮಸ್ಯೆಗಳಾಗದೇ ಇರಬಾರ್ದು ಅಂತಂದರೆ ಸೊ ದಯಮಾಡಿ 150ಕ್ಕೆ ನಾನು 120 ಎಬೋ ಸ್ಕೋರ್ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಗೋಲ್ಸನ್ನು ಅಥವಾ ಒಂದು ಆಂಬಿಷನ್ ಸೆಟ್ ಮಾಡಿಕೊಂಡು ನೀವು ಓದೋ ಪ್ರಯತ್ನ ಮಾಡಿ. ಖಂಡಿತವಾಗ್ಲೂ you will get very good score in upcoming TET examination ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. Thank you so much.